ಅನೇಕ ಬಾರಿ ನಾವು ಅಡುಗೆ ಮಾಡುವಾಗ ಆಹಾರ ಸೀದು ಹೋಗಿ ಪಾತ್ರೆ ಸುಟ್ಟು ಕರಕಲಾಗಿ ಬಿಡುತ್ತದೆ. ನಂತರ ಈ ಪಾತ್ರೆಯನ್ನು ಸ್ವಚ್ಛಗೊಳಿಸಲು ಜನ ಹರಸಾಹಸ ಪಡುತ್ತಾರೆ. ಇನ್ನು ಕೆಲವೊಮ್ಮೆ ಪಾತ್ರೆಗಳು ಸಂಪೂರ್ಣವಾಗಿ ಹಾಳಾಗಿ ಬಿಡುತ್ತದೆ. ನಾವು ಏನೇ ಹರಸಾಹಸ ಪಟ್ಟರೂ ವ್ಯರ್ಥವಾಗಿ ಬಿಡುತ್ತದೆ. ಸೀದು ಹೋದ ಪಾತ್ರೆಯನ್ನು ಸ್ವಚ್ಛಗೊಳಿಸಲು ನೀವು ಕಷ್ಟಪಡಬೇಕಾಗಿಲ್ಲ. ಸೀದು ಹೋದ ಪಾತ್ರೆಗಳನ್ನು ಸ್ವಚ್ಛಗೊಳಿಸಿ ಹೊಸದರಂತೆ ಹೊಳೆಯುವಂತೆ ಮಾಡಬಹುದು. ಹಾಗಾದರೆ ಅದು ಹೇಗೆ ಎಂದು ತಿಳಿಯೋಣ ಬನ್ನಿ. ನಿಂಬೆಹಣ್ಣು. ನಿಂಬೆ ತುಂಡು ತೆಗೆದುಕೊಂಡು ನಂತರ ಅದರ ರಸದಿಂದ ಸಂಪೂರ್ಣವಾಗಿ ಪಾತ್ರೆಯ ಒಳಗಡೆ ಸ್ವಚ್ಛಗೊಳಿಸಿ. ಉಪ್ಪು ಮತ್ತು ವಿನೆಗರ್. ಉಪ್ಪು ಮತ್ತು ವಿನೆಗರ್ ಎರಡು ಕೊಳಕು ಪಾತ್ರೆಗಳನ್ನು ಸ್ವಚ್ಛಗೊಳಿಸಲು ಬಹಳ ಸಹಾಯವಾಗುತ್ತದೆ. ಅಡಿಗೆ ಸೋಡಾ. ಇದು ಸೀದು ಹೋದ ಪಾತ್ರೆಯನ್ನು ಸ್ವಚ್ಛಗೊಳಿಸಲು ನೀವು ಅಡಿಗೆ ಸೋಡಾವನ್ನು ಸಹ ಬಳಸಬಹುದು. ನಿಂಬೆ ಮತ್ತು ಅಡಿಗೆ ಸೋಡಾ. ಸೀದು ಹೋದ ಪಾತ್ರೆಗಳ ಮೇಲೆ ನಿಂಬೆ ಮತ್ತು ಅಡಿಗೆ ಸೋಡಾವನ್ನು ಒಟ್ಟಿಗೆ ಹಚ್ಚುವುದರಿಂದ ನೀವು ಉತ್ತಮ ಫಲಿತಾಂಶಗಳನ್ನು ಕಾಣುವಿರಿ. ವಿನೆಗರ್ ಮತ್ತು ಈರುಳ್ಳಿ ನೀರು. ಸೀದು ಹೋದ ಪಾತ್ರೆಗಳನ್ನು ಸ್ವಚ್ಛಗೊಳಿಸಲು ವಿನೆಗರ್ ಮತ್ತು ಈರುಳ್ಳಿ ನೀರು ತುಂಬ ಉಪಯುಕ್ತವಾಗಿದೆ. ಇದಕ್ಕಾಗಿ ಈರುಳ್ಳಿ ನೀರಿನೊಂದಿಗೆ ಒಂದು ಕಪ್ ವಿನೆಗರನ್ನು ಸೇರಿಸಿ ನಿಮ್ಮ ಪಾತ್ರೆಗಳನ್ನು ಇದರಿಂದ ನೆನೆಸಿ ಕ್ಷಣಾರ್ಧದಲ್ಲಿಯೇ ಪಾತ್ರೆಗಳು ಸ್ವಚ್ಛಗೊಳ್ಳುತ್ತವೆ. ಬ್ರಷ್ ಸಹಾಯದಿಂದಲೂ ನೀವು ಅದನ್ನು ಸುಲಭವಾಗಿ ಉಜ್ಜಬಹುದು.